ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ರೆಸ್ಟೋರೆಂಟು ಅಲ್ಲಿ ಯಾವ ರೀತಿ ಬಿರಿಯಾನಿ ಮಾಡ್ತಾರೋ ಅದೇ ಸ್ಟೈಲಲ್ಲಿ ನಾನು ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನೀವು ಎಷ್ಟು ತೊಗೊತೀರೋ ಅದ್ರ ಕ್ವಾಂಟಿಟಿ ಮೇಲೆ ನೀವು ಮಸಾಲೆಗಳನ್ನ ಹಾಕೋಬೇಕಾಗುತ್ತೆ. ಇಲ್ಲಿ ಅಷ್ಟನ್ನು ಕ್ಲೀನಾಗಿ ವಾಶ್ ಮಾಡಿ ನೀರೆಲ್ಲ ಸೋರಿಸ್ಬಿಟ್ಟು ನಾನು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಡುಗೆ ಅರಿಶಿನ ಮತ್ತು ಒಂದು ಚಿಕ್ಕ ಬೌಲಲ್ಲಿ ನಾನು ಮೊಸರು ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಆಮೇಲೆ ಹಾಕ್ಕೋಬೋದು. ಮತ್ತು ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ನಿಂಬೆಹಣ್ಣಿನ ರಸನೂ ಹಾಕೋತಾ ಇದ್ದೀನಿ. ಅಂದರೆ ಚಿಕನು ಸಾಫ್ಟಾಗಿ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಾವು ಕೈಲೇ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮ್ಯಾಗಿನೇಟ್ ಆಗುತ್ತೆ. ಮ್ಯಾಗಿನೇಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಚಿಕನ್ ಪೀಸ್ ಎಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ, ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ಅಂದರೆ ನೀರೆಲ್ಲ ಹಾಕ್ಕೋಬಾರ್ದು. ನಿಮ್ಗೆ ಅಕಸ್ಮಾತ್ ಏನಾದರೂ ನೀರಿನ ಅಂಶ ಕಡಿಮೆ ಆಯಿತು ಅಂದರೆ ನೀವು ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ಇದ್ರ ಜೊತೆಗೆ ನಾನು ಪಲಾವ್ ಎಲೆ ಮತ್ತು ಚಕ್ಕೆ, ಅಂದರೆ ಮಾಮೂಲಿ ಪಲಾವ್ ಸ್ಪೈಸಿಗಳ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೇಥಿ, ಎರಡು ಏಲಕ್ಕಿ ಮತ್ತು ಒಂದು ನಾಲ್ಕರಿಂದ ಐದು ಲವಂಗ, ಆಮೇಲೆ ಮರಾಠಿ ಮೊಗ್ಗು ಅಥವಾ ಜಾಯ್ಕಾಯಿ ಪತ್ರೆ ಮತ್ತು ಸ್ಟಾರ್ ಹೂವು ಇಂಥದನ್ನೆಲ್ಲ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ರೈಸಿಗೆ ಸ್ವಲ್ಪ ಸ್ಪೈಸಿ ಹಾಕ್ಬೇಕಲ್ವ, ತುಂಬಾ ಹೆವಿ ಆಗಿಬಿಡುತ್ತೆ ಜಾಸ್ತಿ ಹಾಕಿದ್ರೆ. ಅಂದರೆ ಇದು ಅಷ್ಟು ಮಸಾಲನೂ ಇರಲ್ಲ, ಒಂದು ಮೀಡಿಯಮಲ್ಲಿರುತ್ತೆ, ತಿನ್ನೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಫುಲ್ಲು ಕಲಸಿದ್ಮೇಲೆ, ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇದೆ, ತೀರಾ ಗಟ್ಟಿಯಾದರೂ ಮಸಾಲೆ ನೀಟಾಗಿ ಹಿಡಿಯಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೀವು ಕೈಲಿ ಕಲಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಪೀಸೆಲ್ಲ, ಮತ್ತು ರುಚಿಯಾಗಿ, ರುಚಿ ಅಂತೂ ಸಖತ್ತು ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕೈಲೇ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಅಷ್ಟು ನಾವು ಮ್ಯಾಗಿನೇಟ್ ಮಾಡಿ ಇಟ್ಬಿಟ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಫ್ರೈ ಕೂಡ ಬೇಕಾದರೂ ಮಾಡ್ಕೋಬೋದು, ಬಿರಿಯಾನಿನಾದರೂ ಮಾಡ್ಕೋಬೋದು, ತುಂಬ ವೆರೈಟಿಲಿ ಮಾಡ್ಕೋಬೋದು ಈ ರೀತಿ ಮಾಡಿಟ್ಕೊಂಡ್ರು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೇಯ್ನು ಕಲಸೋದ್ರಲ್ಲಿ ನಮಗೆ ಚಿಕನ್ ಮಾಡುವಾಗ ನೀಟಾಗಿ ನಾವು ಯಾವ ರೀತಿ ಕಲಿಸ್ತೀವೋ ಅದ್ರ ಮೇಲೆ ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ಪೂನಲ್ಲೆಲ್ಲ ಕಲಸೋದ್ಕಿಂತ ಈ ರೀತಿ ಕಲಿಸ್ಬಿಟ್ಟು ಇವಾಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ, ಚೆನ್ನಾಗಿ ಚಿಕನ್ನು ಮ್ಯಾಗಿನೇಟ್ ಆಗಲಿ. ನಾನಿಲ್ಲಿ ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ನೆನೆಸಿಟ್ಟಿದ್ದೀನಿ. ಇವಾಗ ಒಂದು ದೊಡ್ಡ ಪ್ಯಾನ್ ತೊಗೊಳ್ಳೋಣ. ಅಂದರೆ ನಾನು ಮಾಮೂಲಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು, ನೀವು ಚಿಕ್ಕ ಬಾಣಲಿಲೇ ಬೇಕಾದರೆ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಎತ್ತಿಟ್ಕೋಬೋದು. ನಾನಿಲ್ಲಿ ಬಿರಿಯಾನಿ ಯಾವ ಪಾತ್ರೆಯಲ್ಲಿ ಮಾಡ್ತೀನೋ ಅದೇ ಪಾತ್ರೆಗೆ ನಾನು ಗ್ಯಾಸ್ ಹಚ್ಬಿಟ್ಟು ಆ ಪಾತ್ರೆ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಇದಕ್ಕೆ ಎಣ್ಣೆನೂ ಬೇಕಿಲ್ಲ, ಮಾಮೂಲಿ ಬಿರಿಯಾನಿ ಮಾಡ್ತೀವಲ್ವ ಅದಕ್ಕೆ ತುಂಬ ಎಣ್ಣೆ ಬೇಕಾಗುತ್ತೆ. ಈ ಥರ ಬಿರಿಯಾನಿ ಮಾಡುವಾಗ ಅಷ್ಟೊಂದೇನು ಎಣ್ಣೆ ಬೇಕಾಗಲ್ಲ. ಇವಾಗ ನಾನು ಸ್ಲೈಸಿಯಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಇದು ಚೆನ್ನಾಗಿ ಅಂದರೆ ಸ್ವಲ್ಪ ಕಿವುಚ್ಬಿಟ್ಟು ಈರುಳ್ಳಿನ ಫ್ರೈ ಮಾಡಬೇಕು. ಯಾಕೆಂದರೆ ದಪ್ಪ ದಪ್ಪ ಹಾಗೆ ಇದ್ದರೆ ಕ್ಲೀನಾಗಿ ಫ್ರೈ ಆಗಲ್ಲ. ಒಂದು ಬ್ರೌನ್ ಕಲರ್ ಬರಬೇಕು ಇದು ನೋಡಿ, ಈ ರೀತಿ ಬ್ರೌನ್ ಕಲರ್ ಬರಬೇಕು. ಈ ರೀತಿ ಬಂದಾಗ ನಾವು ಇದನ್ನು ಎತ್ಕೋಬೇಕಾಗುತ್ತೆ, ಒಂದು ಪ್ಲೇಟಿಗೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಹಾಗಾಗಿ ಅಂದರೆ ತುಂಬ ವೆರೈಟಿ ಮಾಡ್ಬೋದು. ಅಂದರೆ ಕಬಾಬ್ ಬಿರಿಯಾನಿ ಬರುತ್ತೆ, ಅದನ್ನು ಮಾಡ್ಬೋದು. ಸೇಮ್ ಅದು ಇದೇ ಟೈಪಲ್ಲಿ ಬರುತ್ತೆ. ಅದು ಯಾವಾಗಾದ್ರು ಒಂದು ಟೈಮ್ ತೋರಿಸ್ತೀನಿ. ಅಂದರೆ ಕೆಲವ್ರಿಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ, ಈ ರೀತಿ ಮಾಡೋದಂತೂ ಸಖತ್ತು ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ, ನಾನು ಈರುಳ್ಳಿನ ಎಲ್ಲ ಕ್ಲೀನಾಗಿ ಫ್ರೈ ಮಾಡಿಬಿಟ್ಟು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಅದೇ ಎಣ್ಣೆಗೆ ಇನ್ನೊಂದು ಸ್ವಲ್ಪ ಈರುಳ್ಳಿ, ಅಂದರೆ ಮಾಮೂಲಿ ಬಿರಿಯಾನಿ ಮಾಡಬೇಕಲ್ವ, ಹಾಗಾಗಿ ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿನ ಹಾಗೆ ಉದ್ದಕ್ಕೆ ಸೀಳಿ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೇಲಿ ಒಂದು ಎರಡು ಟೊಮೊಟೊ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಟೊಮೊಟೊನು ಚೆನ್ನಾಗಿ ಸ್ಮ್ಯಾಶಾಗಿ ಬೇಯಬೇಕು. ಆವಾಗ ನೋಡಿ ಈ ರೀತಿ ಸ್ಮ್ಯಾಶಾಗಿ ಬೇಯಬೇಕು. ಇವಾಗ ನಾವು ಚಿಕನನ್ನು ಮ್ಯಾಗಿನೇಟ್ ಮಾಡಿ ಇಟ್ಟಿದ್ವಲ್ಲ, ನಾನೊಂದು ಹಾಫ್ ಆನ್ ಅವರು ಮಾಡಿ ಎತ್ತಿಟ್ಟಿದ್ದೆ. ಹಾಗಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಇವಾಗ ಚೆನ್ನಾಗಿ ನೆಂದ್ಕೊಂಡಿದೆ ನೋಡಿ. ಈ ರೀತಿ ಗಟ್ಟಿಗೆ ಇದ್ದರೆ ಚೆನ್ನಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಆಮೇಲೆ ಹಾಕ್ಕೋಬೋದು. ಇವಾಗ ಅದನ್ನು ಅಂದರೆ ನಾವು ಮಸಾಲೆ ಪದಾರ್ಥ ಆಲ್ರೆಡಿ ಫಸ್ಟೇ ಹಾಕ್ಬಿಟ್ಟಿದ್ವಲ್ವ, ಹಾಗಾಗಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಬರೀ ಈರುಳ್ಳಿ, ಟೊಮೊಟೊ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಮಾತ್ರ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಚಿಕನ್ನು ಮ್ಯಾಗಿನೇಟ್ ಮಾಡಿರೋದನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಈರುಳ್ಳಿ ಟೊಮೊಟೊ ಎಲ್ಲ ಇದರಲ್ಲಿ. ಅಂದರೆ ನಾವು ಇದು ಇದನ್ನು ಸಪ್ರೇಟು ರೈಸ್ ಬೇರೆ ಮಾಡಿಕೊಂಡು ಮಾಡೋದು. ಹಾಗಾಗಿ ಇವಾಗ ನೋಡಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ರೈಸಿಗೆ ಸಪ್ರೇಟು ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಮತ್ತು ಚಿಕನ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕೋಬೋದು. ನಾನಿಲ್ಲಿ ಒಂದೇ ಸಲ ನನಗೆ ಅಂದಾಜು ಗೊತ್ತಿರುತ್ತೆ, ಹಾಗಾಗಿ ಅದನ್ನು ಕರೆಕ್ಟಾಗಿ ಹಾಕ್ಕೋತೀನಿ. ಇವಾಗ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಕಡೆಯಲ್ಲಿ ನಾನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ರೈಸ್ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಬಿರಿಯಾನಿ. ಹಾಗಾಗಿ ಈಗ ನಾನು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡು ಇಲ್ಲಿ ಎರಡು ಗ್ಲಾಸು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಅದ್ರ ತಕ್ಕನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಇದನ್ನು ಕಾಯೋದ್ರೊಳಗಾಗಿ ನಾನಿಲ್ಲಿ ಸ್ಟಾರ್ ಹೂವು, ಪಲಾವ್ ಎಲೆ, ಏಲಕ್ಕಿ ಒಂದು, ಮತ್ತು ಚಕ್ಕೆ ಒಂದೆರಡು ಪೀಸು, ಮತ್ತು ಲವಂಗ ಒಂದೆರಡು, ಜಾಸ್ತಿ ಜಾಸ್ತಿ ಬೇಡ, ಸ್ವಲ್ಪ ರೈಸಿಗೆ ಮಾತ್ರ ಇರಲಿ ಅಂತ ಅಷ್ಟನ್ನು ಮಾತ್ರ. ಇವಾಗ ಅದಕ್ಕೆ ಜೊತೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಅಂದರೆ ಇದು ರೈಸ್ ಏನಾದರೂ ಸ್ವಲ್ಪ ಮುದ್ದೆ ಮುದ್ದೆ ಆಗಿಬಿಟ್ರೆ ಅಂಟ್ಕೊಬಿಡುತ್ತೆ ಅಕಸ್ಮಾತು. ಅಂದರೆ ರೈಸ್ ಮಾಡುವಾಗ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಇವಾಗ ನೀರು ಕಾಯ್ತಾ ಇತ್ತಲ್ವ, ಹಾಗಾಗಿ ನಾನು ಅಕ್ಕಿನ ನೀರೆಲ್ಲ ಸೋರಿಸ್ಬಿಟ್ಟು ಹಾಕಿದ್ದೀನಿ. ಅಂದರೆ ನೆನೆಸಿಟ್ಟಿದ್ನಲ್ಲ ಅದನ್ನು ಸೋರಿಸ್ಬಿಟ್ಟು ಹಾಕಿದ್ದೀನಿ. ಮತ್ತು ಅಕ್ಕಿ ಹಾಕಾದ್ಮೇಲೆ ಇಲ್ಲಿ ಒಂದು ಅರ್ಧ ನಿಂಬೆ ಹುಳಿನ ಹಿಂಡ್ತಾ ಇದ್ದೀನಿ. ಅಂದರೆ ಇದಕ್ಕೆ ಮಸಾಲೆಗೆ ತಕ್ಕನಾಗಿ ಇರುತ್ತೆ. ಹಾಗಾಗಿ ಇವಾಗ ನೋಡಿ ರೈಸು ಆಗ್ತಾಯಿದೆ. ಅಂದರೆ ನಾವು ರೈಸ್ ಮಾಡುವಾಗ ನೋಡ್ಕೋಬೇಕು. ಆ ಕಡೆ ನಾನು ಚಿಕನನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಆ ಕಡೆ ಈ ಕಡೆ ಎರಡು ಕಡೆಯಲ್ಲೂ ಮಾಡ್ಕೊಂಬಿಟ್ರೆ ಅರ್ಧ ಗಂಟೆಗೆಲ್ಲ ಆಗುತ್ತೆ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಇವಾಗ ನೋಡಿ ರೈಸ್ ಆಗಿದೆ. ಅಂದರೆ ಇಲ್ಲಿ ನಾನು ಪೂರ ರೈಸ್ ಮಾಡ್ಕೊಂಡಿಲ್ಲ, ಒಂದು ಮುಕ್ಕಾಲು ಭಾಗದಷ್ಟು ರೈಸ್ ಆಗಿರುತ್ತೆ. ಅಂದರೆ ಬಾಸುಮತಿ ಅಕ್ಕಿ ತುಂಬ ಉದುದ್ರಾಗಿದ್ರೂ ತಿನ್ನೋದಕ್ಕಾಗಲ್ಲ, ತುಂಬ ಮುದ್ದೆ ಆದರೂ ಚೆನ್ನಾಗಿರಲ್ಲ. ಇದೇ ರೀತಿ ಉಡುಡಿಯಾಗಿ ಇರಬೇಕು. ಅಂದರೆ ಮುಕ್ಕಾಲು ಪರ್ಸೆಂಟು ನನಗೆ ಬೆಂದಿದೆ. ಅದನ್ನು ಇವಾಗ ಒಂದು ಜಾಲರಿಯಲ್ಲಿ ಅದನ್ನು ಸೋರೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ರೈಸನ್ನು ಮಾಡಿಬಿಟ್ಟು ಅದನ್ನು ಸೋರಿಸಿ ಎತ್ತಿಟ್ಕೋಬೇಕು. ನೀ ಅದು ಗಂಜಿ ಎಲ್ಲ ಹೋಗ್ಬಿಟ್ಟು ಬರೀ ರೈಸ್ ಮಾತ್ರ. ಅದು ಒಂದು ಪ್ಲೇಟ್ ಮುಚ್ಚಿಕ್ಕಿದ್ದೀನಿ. ಅಂದರೆ ಒಂದು ಮುಕ್ಕಾಲು ಪರ್ಸೆಂಟ್ ಆಗಿದೆಯಲ್ಲ, ಸ್ವಲ್ಪ ಹಳ್ಕೊಳ್ಳಿ ಅಂತ. ಇವಾಗ ನೋಡಿ ಈ ಚಿಕನ್ಗೆ ನಾನು ಮ್ಯಾಗಿನೇಟ್ ಮಾಡಿಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಮಸಾಲೆ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ದಮ್ ಬಿರಿಯಾನಿ ಮಾಡ್ತಾರೆ ನೋಡಿ, ಅದೇ ಟೈಪಲ್ಲಿ. ಅಂದರೆ ಇದು ಸರ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಇವಾಗ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಯ್ನು ಚಿಕನ್ ಫಸ್ಟ್ ಬೆಂದುಬಿಟ್ರೆ ನಿಮಗೆ ಬೇಗನೆ ಆಗೋಗ್ಬಿಡುತ್ತೆ, ಸಪ್ರೇಟಾಗಿ ಅಂತ ಅನ್ಸೋದೇ ಇಲ್ಲ. ಇವಾಗ ನೋಡಿ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಳ ಇಕ್ಕಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಸಪ್ರೇಟಾಗಿ ಒಂದು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಅಂದರೆ ನೀವೊಂದು ಸ್ವಲ್ಪ ಮಾತ್ರ ಪಾತ್ರೆಯಲ್ಲಿ ಬಿಡಬೇಕು. ಅಂದರೆ ಇದು ಒಂದು ಲೇಯರ್ ಲೇಯರಾಗಿ ಹಾಕ್ಕೊಂಡು ಮಾಡಬೇಕು. ನೋಡಿ ಇಷ್ಟು ನಾನು ಗ್ರೇವಿ ಮತ್ತು ಚಿಕನ್ ಪೀಸು ಬಿಟ್ಬಿಟ್ಟು ಇವಾಗ ಅಷ್ಟಕ್ಕೆ ನಾನು ಮಾಡಿಕೊಂಡು ಎತ್ತಿಟ್ಕೊಂಡಿದ್ನಲ್ಲ ರೈಸು, ಆ ರೈಸನ್ನು ಇಲ್ಲಿ ಹಾಕೋತಾ ಇದ್ದೀನಿ.
ಇವಾಗ ಸ್ವಲ್ಪ ರೈಸನ್ನು ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕಂದ್ರೆ ನಾವು ಪಾತ್ರೆ ಅಗಲವಾಗಿರೋ ಪಾತ್ರೆ ತೊಗೊಂಡ್ರೆ ನಿಮಗೆ ಈ ಥರ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಹಾಗೆ ಮಾಡ್ತೀವಲ್ವ, ಅದಕ್ಕಿಂತ ಇದು ಇದೊಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಫುಡ್ ಕಲರು ಆರೆಂಜ್ ಕಲರ್ನ ಹಾಕೋಬೇಕು. ಮತ್ತು ಈ ರೀತಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಈ ರೀತಿ ಮಿಕ್ಸ್ ಮಾಡಿ ಈ ರೀತಿ ಹಾಕೋಬೇಕು. ಇವಾಗ ನಾನು ಆವಾಗಲೇ ಕರೆದಿಟ್ಟಿದ್ನಲ್ಲ ಈರುಳ್ಳಿನ, ಅದನ್ನು ಈ ರೀತಿ ಮೇಲ್ಗಡೆ ಉದುರಿಸ್ಬೇಕು. ಅಂದರೆ ಇದು ಇದೇ ಥರ ಕೋಟಿಂಗ್ ಕೋಟಿಂಗಾಗಿ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಬೌಲಲ್ಲಿ ಚಿಕನ್ ಗ್ರೇವಿ ಮಾ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕಂದ್ರೆ ಚಿಕನ್ ಪೀಸು ಮತ್ತು ಗ್ರೇವಿ ಸ್ವಲ್ಪ, ಅಂದರೆ ನೀರಿನಂಶ. ಅಂದರೆ ಕೆಲವು ಫುಲ್ಲು ಅನ್ನ ವೈಟ್ ರೈಸ್ ಥರನೇ ಇದ್ದರೆ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ನಾನು ಗ್ರೇವಿ ಟೈಪ್ ಮಾಡಿಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಈ ರೀತಿ ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ನಾನು ರೈಸನ್ನು ಹಾಕೋತಾ ಇದ್ದೀನಿ. ಅಂದರೆ ಒಂದು ಮೂರು ಲೇಯರಲ್ಲಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿನ ಹಾಕಿರೋದ್ರಿಂದ ನೀವು ಜಾಸ್ತಿ ಮಾಡಿದ್ರೆ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡು ಈ ರೀತಿಯೇ ಮಾಡಬೇಕಾಗುತ್ತೆ. ಅಂದರೆ ಮಸಾಲೆ ಸ ಇದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕೋಬೇಕಾಗುತ್ತೆ. ಇವಾಗ ಸೇಮ್ ಅದೇ ಪ್ರೊಸೀಜರು. ಮತ್ತು ಫುಡ್ ಕಲರು ಅಂದರೆ ಒಂದು ಮೀಡಿಯಮಲ್ಲಿ, ಇಲ್ಲಾಂದರೆ ಕೇಸರಿ ಬರುತ್ತಲ್ವ, ಫುಡ್ ಕಲರ್ ಇಲ್ಲ ಅಂದರೆ ಆ ಕೇಸರಿನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಹಾಕ್ಕೋಬೋದು. ಅದ್ರ ಮೇಲ್ಗಡೆ ನೋಡಿ ಇವಾಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇಮ್ ಇದೆ. ಮತ್ತು ಇವಾಗ ಚಿಕನ್ನು ಪೀಸು ಮತ್ತು ಗ್ರೇವಿ ಅದನ್ನು ಹಾಕ್ಕೋಬೇಕು. ಲೇಯರ್ ಲೇಯರಾಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗೂ ಕಾಣಿಸುತ್ತೆ ಮತ್ತು ನೋಡೋದಕ್ಕೂ ಅಷ್ಟೇ ತಿನ್ನೋದಕ್ಕೂ ಅಷ್ಟೇ ತುಂಬ, ಅಂದರೆ ಮಾಮೂಲಿ ಬಿರಿಯಾನಿ ಮಾಡ್ತೀವಲ್ವ ಅದಕ್ಕಿಂತ ಚೆನ್ನಾಗಿರುತ್ತೆ. ಕಲರ್ಫುಲ್ಲಾಗಿರೋದ್ರಿಂದ ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೇ ರೀತಿ ಬಿರಿಯಾನಿ ಮಾಡ್ತಾ ಇರ್ತೀವಲ್ವ, ಕೆಲವ್ರಿಗೆ ಬೋರ್ ಅನಿಸ್ಬಿಡುತ್ತೆ, ಅಯ್ಯೋ ಅದೇ ಮಸಾಲೆ ಅದೇ ಥರ ತಿನ್ನಬೇಕು, ಒಂದೇ ಥರ ಬಿರಿಯಾನಿ. ಕೆಲವ್ರಿಗೆ ಹೆವಿ ಮಸಾಲ ಹಾಕ್ಬಿಟ್ಟು ಮಾಡಿಬಿಡ್ತಾರೆ, ತಿನ್ನೋದಕ್ಕಾಗಲ್ಲ. ಬಟ್ ಕೆಲವ್ರಿಗೆ ಹೋಟೆಲಿಗೆ ಹೋಗೋಣ ತಿನ್ನೋಣ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರಲ್ವ, ಆ ಹೋಟೆಲ್ಗಿನ್ನ ಮನೆಯಲ್ಲೇ ಡಿಫ್ರೆಂಟಾಗಿ ಈ ರೀತಿ ಮಾಡ್ಕೋಬೋದು. ನೋಡಿ, ನಾನು ಮತ್ತೆ ಅದೇ ರೀತಿ ಲೇಯರ್ ಹಾಕ್ಕೊಂಡು ಮತ್ತೆ ರೈಸ್ ಹಾಕ್ಕೊಂಡು ಇವಾಗ ಮತ್ತೆ ಮೇಲ್ಗಡೆ ಮಿಕ್ಕಿದ್ದನ್ನು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿದ್ದು ಮತ್ತು ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ, ಅಂದರೆ ಇದೇ ರೀತಿ ಹಿಂಗೆ ಮುಚ್ಬೋದು. ನಾನು ಇನ್ನೂ ಸ್ವಲ್ಪ ಚಿಕನ್ನು ಇದೆ, ಅದನ್ನು ಇದ್ರ ಮೇಲ್ಗಡೆ ಹಾಕ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಅಂದರೆ ಇದನ್ನು ಮಾಡೋವಾಗ ನಾವು ತುಂಬ ಲೋ ಫ್ಲೇಮಲ್ಲಿ ನಾವು ಉರಿನ ಇಟ್ಕೋಬೇಕು, ಹೈ ಫ್ಲೇಮಲ್ಲಂತೂ ಇಟ್ಕೋಬಾರ್ದು. ಇಲ್ಲ ನಿಮ್ಗೆ ಹಂಗೆ ಆಗಲ್ಲ ಅಂತಂದರೆ ನೀವು ಫಸ್ಟಿಗೆ ಈ ರೀತಿ ಲೇಯರ್ ಮಾಡಿಬಿಟ್ಟು, ಅಂದರೆ ಮಾಮೂಲಿ ಒಂದು ದಮ್ ಕಟ್ಟೋ ರೀತಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ನೀವು ಮುಚ್ಚಿ ಎತ್ತಿಟ್ಕೋಬೋದು. ಅಂದರೆ ಇದೇನು ಜಾಸ್ತಿ ಹೊತ್ತು ಬೇಯಬೇಕು ಅನ್ನೋದೇನಿಲ್ಲ, ನಾವು ಮುಕ್ಕಾಲು ಪರ್ಸೆಂಟಷ್ಟು ರೈಸ್ ಆಗೋಗಿರುತ್ತೆ. ಮತ್ತು ಗ್ರೇವಿ ಜೊತೇಲಿ ಸ್ವಲ್ಪ ದಮ್ ಕಟ್ಬಿಟ್ರೆ ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕು, ಗಾಳಿ ಹೋಗ್ದಂಗೆ.
ಇವಾಗ ಸಣ್ಣ ಉರಿ ಮಾಡಿಬಿಟ್ಟು ಇದನ್ನು ಒಂದು ಹದಿನೈದು ನಿಮಿಷ ಸಣ್ಣ ಉರಿಲಿ ಬಿಟ್ಬಿಡಬೇಕು. ಆವಾಗ ನೀಟಾಗಿ ರೈಸು ಪರ್ಫೆಕ್ಟಾಗಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಆಗಿದೆ. ಇದನ್ನು ಯಾವ ರೀತಿ ಎತ್ಕೊಳ್ಳೋದು ಅಂತ ತೋರಿಸ್ತೀನಿ. ಈ ರೀತಿ ಸೈಡಲ್ಲಿ ಒಂದೇ ಸೈಡಲ್ಲಿ ಈ ರೀತಿ ಎತ್ಕೋಬೇಕಂದ್ರೆ ಲೇಯರ್ ಲೇಯರ್ ಮಾಡಿರ್ತೀವಲ್ಲ, ಕಲರ್ಫುಲ್ಲಾಗಿ ಈ ರೀತಿಯೇ ಬರುತ್ತೆ. ನಿಮ್ಗೆ ಹಿಂಗೆ ಇಷ್ಟ ಆಗಿಲ್ಲ ಅಂದರೆ ಮಿಕ್ಸು ಮಾಡ್ಕೋಬೋದು. ಬಟ್ ಈ ರೀತಿ ಮಾಡಿದ್ರೆ ಡಿಫ್ರೆಂಟಾಗೂ ಕಾಣಿಸುತ್ತೆ ಬಿರಿಯಾನಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನೀವು ಫಸ್ಟ್ ಆಫ್ ಆಲ್ ಈ ರೀತಿ ಕಲರ್ಫುಲ್ಲಾಗಿ ಇಷ್ಟಪಡ್ತಾರೆ ಮಕ್ಕಳು. ಅಂದರೆ ಸ್ವಲ್ಪ ಮಸಾಲೆ ಜಾಸ್ತಿ ಇರಲ್ಲ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಉದುದ್ರಾಗಿ ಬಂದಿತ್ತು ಗೊತ್ತಾ ಇವು. ಅಂದರೆ ಅಕ್ಕಿ ನೀಟಾಗಿ ನಾವು ರೈಸನ್ನು ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಕೈಯಾಡಿ ತುಂಬ ಇದು ಮಾಡಿಬಿಟ್ರೆ, ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸ್ಕೊಂಬಿಟ್ರೆ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಇದನ್ನು ಮಾಡುವಾಗಂತೂ ರೈಸನ್ನು ಸಪ್ರೇಟ್ ಮಾಡ್ಕೊಳ್ಳುವಾಗ ಹುಷಾರಾಗಿ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಒಂದೇ ಒಂದು ಮಿಕ್ಸ್ ಕೊಟ್ಟಿದ್ದು ಈ ರೀತಿ ಲೇಯರ್ ಲೇಯರಾಗಿ ಎತ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ನಾನು ಗ್ರೇವಿನೂ ಮಾಡ್ಕೊಂಡಿದ್ದೆ, ಬಟ್ ಆಮೇಲೆ ಮಾಡಿದೆ. ಜಾಸ್ತಿ ಎಲ್ಲ ಮಸಾಲ ಬೇಡ ಅಂತ ಅಂದವರು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇಲ್ಲ ಬೇಕು ಅಂದರೆ ಗ್ರೇವಿನ ಇದಕ್ಕೆ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಕಲರ್ಫುಲ್ಲಾಗೂ ನೋಡೋದಕ್ಕೂ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಒಂದು ಸಲ ಮನೇಲಿ ಟ್ರೈ ಮಾಡಿ. ನಾವು ರೆಸ್ಟೋರೆಂಟ್ಗೆ ಹೋಗಿ ತಿನ್ನೋ ಬದಲು ಮನೇಲೇ ಈ ರೀತಿ ಮಾಡ್ಕೋಬೋದು ಸಿಂಪಲ್ಲಾಗಿ. ಒಂದು ಸಲ ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.